ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕಲಾ. ಇವತ್ತಿನ ವಿಡಿಯೋದಲ್ಲಿ kajjayana ತುಂಬ ಸಾಫ್ಟಾಗಿ ಒಳಗಡೆ ಮೇಲ್ಗಡೆ ಗರಿ ಗರಿಯಾಗಿ ಯಾವ ರೀತಿ ಮಾಡ್ಬೋದು ಅಂತಂದ್ಬಿಟ್ಟು ನಾನು ಸಿಂಪಲಾಗಿ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಬನ್ನಿ, ತಡ ಯಾಕೆ ಮಾಡೋದು, ನೋಡ್ಕೊಂಬರೋಣ ಯಾವ ರೀತಿ kajjaya ಮಾಡ್ಬೋದು ಅಂತಂದ್ಬಿಟ್ಟು. ಒಂದೆರಡು ದಿವಸ ನಾನು ರೇಷನ್ ಅಕ್ಕಿ ಅಥವಾ ದೋಸೆ ಅಕ್ಕಿ ಅಂತ ಹೇಳ್ತಾರಲ್ಲ, ಅದನ್ನು ಚೆನ್ನಾಗಿ ನೆನೆಸಿಟ್ಟಿದ್ದೆ. ಬೆಳಗ್ಗೆ ಮತ್ತು ಸಾಯಂಕಾಲ ಎರಡು ಸಲನೂ ನೀರು ಚೇಂಜ್ ಮಾಡಬೇಕಾಗುತ್ತೆ. ಈಗ ಒಂದು ಅರ್ಧ ಗಂಟೆ ಚೆನ್ನಾಗಿ ನೀರೆಲ್ಲ ಸೋಸಾದಮೇಲೆ, ನೀರಿನ ಅಂಶ ಎಲ್ಲ ಹೋದಾದಮೇಲೆ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಹಿಟ್ಟನ್ನು ಮಾಡ್ಕೊತಾ ಇದ್ದೀನಿ. ತುಂಬ ಈಸಿಯಾಗಿ ಮಾಡ್ಕೊಬೋದು. ತುಂಬ ಒಣಗಿಸ್ಬೇಡಿ ಅಕ್ಕಿನ. ಅಕ್ಕಿ ತುಂಬ ಜಾಸ್ತಿ ಒಣಗಿಸಿದ್ರೆ ಪೌಡ್ರ್ ಥರ ಬರೋದಿಲ್ಲ, ನೈಸಾಗಿ ಬರೋದಿಲ್ಲ. ಈಗ ಜರಡಿ ಆಡ್ಕೊತಾ ಇರ್ತೀನಿ. ಒಂದು ಸ್ವಲ್ಪ ಎಲ್ಲನ ಹಸಿದಾಗಿರೋದ್ರಿಂದ ಒಂದು ಸ್ವಲ್ಪ ಎಲ್ಲ ಅಕ್ಕಿ ಎಲ್ಲ ಹಾಗೆ ಇರುತ್ತೆ. ಈಗ ಎಲ್ಲ ಹಸಿಟ್ಟೆಲ್ಲ ಜರಡಿ ಆಡ್ಕೊಂಡಾದಮೇಲೆ ನೋಡಿ, ಈಗ ಆರೋದಕ್ಕೆ ಬಿಡಬಾರ್ದು, ಹಿಟ್ಟು ಆರೋದಕ್ಕೆ ಬಿಡಬಾರ್ದು. ಹಾಗಾಗಿ ಚೆನ್ನಾಗಿ ಅದ್ಮುಕ್ಕೊತಾ ಇದ್ದೀನಿ. ಅದ್ಮುಕ್ಕೊಂಡಾದಮೇಲೆ ಚೆನ್ನಾಗಿ ಹಿಟ್ಟೆಲ್ಲನ ಈಗ ಮೇಲ್ಗಡೆ ಒಂದು ಬಟ್ಟೆನ ಹಾಕ್ಕೊಬೇಕಾಗುತ್ತೆ. ಆ ಬಟ್ಟೆನ ಒಂದು ಸ್ವಲ್ಪ ತ್ಯಾವ ಮಾಡ್ಕೊಂಡು ಹಾಕ್ಕೊಳ್ಳಿ. ಚೆನ್ನಾಗಿ ಡ್ರೈ ಆಗಬಾರ್ದು ಹಿಟ್ಟು. ಹಿಟ್ಟು ಡ್ರೈ ಆದರೆ ಕರ್ಜಿಕಾಯಿ ಒಂದು ಸ್ವಲ್ಪ ಸಾಫ್ಟಾಗಿ ಬರೋದಿಲ್ಲ, ಗರಿ ಗರಿ ಆಗಿಬಿಡುತ್ತೆ. ಹಾಗಾಗಿ ಈಗ ಪಾಕ ಮಾಡ್ಕೊಳ್ಳೋಣ. ಪಾಕ ಮಾಡ್ಕೊಳ್ಳೋದಕ್ಕೆ ನಾನು ಒಂದು ಕೆ ಜಿ ಆರುನೂರು ಗ್ರಾಮು ಬೆಲ್ಲ ತೊಗೊಂಡಿದ್ದೀನಿ. ಇಷ್ಟು ತೊಗೊಂಡ್ರೆ ಸಾಕಾಗುತ್ತೆ ಎರಡು ಕೆ ಜಿ ಅಕ್ಕಿಗೆ. ಈಗ ಒಂದು ಸ್ವಲ್ಪ ನೂರು ಗ್ರಾಮು ನೀರನ್ನು ಹಾಕ್ಕೊತಾ ಇದ್ದೀನಿ. ಫಸ್ಟು ನಾನು ಬೆಲ್ಲನ ಕುದಿಸ್ಕೊಂಡು ಸೋಸ್ಕೊಬೇಕಾಗಿತ್ತು. ಹಾಗಾಗಿ ಪಾತ್ರೆ ಚೇಂಜ್ ಮಾಡ್ಕೊತಾ ಇದ್ದೀನಿ. ಸಣ್ಣ ಪಾತ್ರೆಗೆ ಹಾಕ್ಕೊಂಡು ಬೆಲ್ಲನ ಕರಗಿಸ್ಕೊತಾ ಇದ್ದೀನಿ. ಕರ್ಗ ಆದಮೇಲೆ ಬೆಲ್ಲದ ನೀರನ್ನು ಶೋಧಿಸ್ಕೊಂಡು ಪಾಕ ಎತ್ಕೊಬೇಕಾಗುತ್ತೆ. ನಾವು ಪಾಕಕ್ಕಿಟ್ಟಾದಮೇಲೆ ಆ ಕಡೆ ಈ ಕಡೆ ಎಲ್ಲೂ ಹೋಗಬಾರ್ದು. ಬೇಗ ಐದು ನಿಮಿಷದೊಳಗಡೆ ಪಾಕ ಬರುತ್ತೆ. ಬೆಲ್ಲ ಕ ಎಲ್ಲ ಕರ್ಗಾದ್ಮೇಲೆ ನಾನು ಮತ್ತೆ ಅದೇ ಪಾತ್ರೆಗೆ ಹಾಕ್ಕೊಂಡು ಶೋಧಿಸ್ಕೊತಾ ಇದ್ದೀನಿ. ಅದರೊಳಗಡೆ ಏನಾದರೂ ನುಜ್ಜು ಕಲ್ಲು ಎಲ್ಲ ಇರುತ್ತಲ್ಲ ಅದು, ಮತ್ತು ಕಬ್ಬಿನ ಸಿಪ್ಪೆ ಎಲ್ಲ ಇರುತ್ತಲ್ಲ ಅದೆಲ್ಲ ಇದ್ದರೆ ಹೋಗುತ್ತೆ. ಇವಾಗ ನೋಡಿ ಪಾಕ ಬಂದಿದೆ. ಪಾಕ ಬಂದಾದಮೇಲೆ ನಾನು ಒಂದು ಸ್ವಲ್ಪ ಗಟ್ಟಿ ಪಾಕ ಏನು ತೊಗೊಂಡಿಲ್ಲ, ಒಂದು ಸ್ವಲ್ಪ ಎಳೆ ಪಾಕಕ್ಕಿಂತ ಒಂದು ಸ್ವಲ್ಪ ಚೆನ್ನಾಗಿ ಬಂದಿರಬೇಕು ಪಾಕ. ಆ ಪಾಕ ತಕ್ಕೊಂಡಾದಮೇಲೆ ಈಚೆ ಕೆಳಗಡೆ ಇಟ್ಕೊಂಡು, ಸ್ಟವ್ವಿಂದ ಕೆಳಗಡೆ ಇಟ್ಕೊಂಡು ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ಹಿಟ್ಟು ಚೆನ್ನಾಗಿ ನೆಂದಿರೋದ್ರಿಂದ ಜಾಸ್ತಿ ಪಾಕನ ಎಳ್ಕೊಳ್ಳೋದಿಲ್ಲ. ಹಾಗಾಗಿ ಜಾಸ್ತಿ ನೀರು ಹಾಕ್ಬಿಟ್ಟು ಪಾಕನ ಎತ್ಕೊಬೇಡಿ. ಇಲ್ಲಾಂತಂದರೆ ನಾವು ಚಿರೋಟಿ ರವೆ ಎಲ್ಲ ಹಾಕ್ಕೊಬೇಕಾಗುತ್ತೆ ತೆಳ್ಳಗಾಗ್ಬಿಟ್ರೆ ಹಿಟ್ಟು. ಇವಾಗ ಅಷ್ಟು ಗಂಟೇನು ಆಗೋದಿಲ್ಲ, ಯಾಕೆಂದರೆ ನೀರಲ್ಲಿ ನೀರಿನ ಅಂಶ ಅಕ್ಕಿ ಹಿಟ್ಟಲ್ಲಿ ಇರೋದ್ರಿಂದ ಗಂಟು ಆಗೋದಿಲ್ಲ. ಆದ್ರೂ ಕೈ ಆಡಿಸ್ಕೊಂಡು ನೀಟಾಗಿ ಒಂದು ಐದರಿಂದ ಆರು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಗಂಟೆಲ್ಲ ಒಡೆಯುತ್ತೆ. ಅಕಸ್ಮಾತ್ ಗಂಟಾದ್ರೂ ಕರಗ್ಬಿಡುತ್ತೆ, ಏನಾದರೂ ಏನು ಆ ಥರ ಗಂಟೆಲ್ಲ ಆಗೋದಿಲ್ಲ. ನೋಡಿ, ಹೀಗೆ ನಾನು ಈ ಸಮಯದಲ್ಲಿ ಏನಾದ್ರೂ ನಾನು ಸ್ಟವ್ ಮೇಲೆ ಇಟ್ಕೊಂಡೇನು ಮಾಡ್ತಾಯಿಲ್ಲ. ನೆಕ್ಸ್ಟು ಒಂದೆರಡು ಮೂರು ವಿಡಿಯೋದಲ್ಲಿ ನಾನು ಸ್ಟವ್ ಮೇಲೆ ಇಟ್ಕೊಂಡು ಪಾಕನ ತೆಗ್ದಾದ್ಮೇಲೆ ಒಂದು ಸ್ವಲ್ಪ ಒಂದು ಮೂರರಿಂದ ನಾಲ್ಕು ನಿಮಿಷ ಎಲ್ಲ ಬೇಯಿಸ್ಬಿಟ್ಟು ತೋರಿಸಿದೆ. ಈ ರೀತಿ ಮಾಡಿ ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಮ್ಮ ಫ್ರೆಂಡು ಹೇಳಿದ್ರು. ತುಂಬ ಚೆನ್ನಾಗಿ kajjaya ಎಲ್ಲನ ಸ್ಮೂತಾಗಿ ಬರುತ್ತೆ ಅಂತ ಹೇಳಿದ್ರು. ಹಾಗಾಗಿ ಪಾಕ ಬಂದಾದಮೇಲೆ ನಾನು ಪಾತ್ರೆ ಪಾತ್ರೆನ ತೆಗೆದು ಸ್ಟವ್ ಮೇಲಿಂದ ತೆಗೆದ್ಬಿಟ್ಟು ಆವಾಗ ಏನು ನಾನು ಮತ್ತೆ ಬೇಯಿಸ್ಕೊತಾ ಇಲ್ಲ ಹಿಟ್ಟನ್ನು, ಹಾಗೆ ಮಾಡ್ತಾಯಿದ್ದೀನಿ. ನೋಡಿ, ಹೀಗೆ ಒಂದು ಐದರಿಂದ ಆರು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಈಗೇನು ನಾವು ಸ್ಟವ್ ಮೇಲೆ ಇಡೋ ಇಡೋ ಅವಶ್ಯಕತೆ ಇರೋದಿಲ್ಲ. ಇವಾಗ ನಾನು ನೈಟ್ ಮಾಡ್ತಾಯಿದ್ದೀನಿ, ಬೆಳಗ್ಗೆನೇ ನಾನು kajjaya ಮಾಡೋದಕ್ಕೆ ರೆಡಿ ಮಾಡ್ಕೊತೀನಿ. ಏಕೆಂದರೆ ಇಷ್ಟು ಹದವಾಗಿದೆಯಲ್ವ, ಅದು ಬೆಳಗ್ಗೆ ಅಷ್ಟೊತ್ತಿಗೆ ಒಂದು ಸ್ವಲ್ಪ ಎಲ್ಲ ಸೆಟ್ ಆಗಿಬಿಟ್ಟು ಗಟ್ಟಿಯಾಗುತ್ತೆ. ಈ ಈಗ ಕೊನೆಯದಾಗಿ ಒಂದು ಸ್ವಲ್ಪ ಏಲಕ್ಕಿ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. ಸಿಪ್ಪೆ ಸಮೇತ ಹಾಕ್ಕೊತಾ ಇದ್ದೀನಿ. ಸಿಪ್ಪೆಯಲ್ಲಿರೋ ಅಂಶ ಎಲ್ಲ ಚೆನ್ನಾಗಿ ಬಿಟ್ಕೊಳ್ಳಿ ಅಂತಂದ್ಬಿಟ್ಟು ಸಿಪ್ಪೆ ಸಮೇತ ಹಾಕ್ಕೊತಾ ಇದ್ದೀನಿ. ಹಾಗೆ ಎಳ್ಳನ್ನು ಹಾಕ್ಕೊತಾ ಇದ್ದೀನಿ. ಒಂದು ಐವತ್ತು ಗ್ರಾಮ ಎಳ್ಳನ್ನು ಹಾಕ್ಕೊತಾ ಇದ್ದೀನಿ. ತೊಟ್ಟು ಬೇಕಾದರೂ ಹಾಕ್ಕೊಬೋದು, ಹೀಗೆ ಬೇಕಾದ್ರೂ ಎಳ್ಳು ಹಾಕ್ಕೊಬೋದು. ಸಿಪ್ಪೆನ ತೊಟ್ಟಬೇಕಾದ್ರೆ, ಈ kajjaya ಎಲ್ಲ ತೊಟ್ಟಬೇಕಾದ್ರೆ ಸಿಪ್ಪೆ ಸಿಗುತ್ತೆ ಅಂದ್ಬಿಟ್ಟು ಏಲಕ್ಕಿ ಏಲಕ್ಕಿ ಪೌಡ್ರ್ ಮಾತ್ರ ಹಾಕ್ಕೊತಾರೆ. ಆದರೆ ನಾನು ಸಿಪ್ಪೆಯಲ್ಲಿರೋ ಅಂಶ ಎಲ್ಲ ಬಿಟ್ಕೊಳ್ಳಿ ಅಂತಂದ್ಬಿಟ್ಟು ಆ ಸಮಯದಲ್ಲಿ ಸಿಪ್ಪೆ ಎಲ್ಲ ಸಿಗುತ್ತಲ್ವ, ಆವಾಗ ತೆಗೆದ್ಬಿಟ್ಟು ಸೈಡ್ಗೆ ಹಾಕೋಣ ಅಂತಂದ್ಬಿಟ್ಟು ಸಿಪ್ಪೆ ಸಮೇತ ಹಾಕ್ಕೊತಾ ಇದ್ದೀನಿ. ನೋಡಿ, ಈಗೆಲ್ಲ ಆಗಿದೆ. ಒಂದು ಐದರಿಂದ ಆರು ನಿಮಿಷ ಚೆನ್ನಾಗಿ ಎಲ್ಲನ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಇವಾಗ ಏನು ಹಿಟ್ಟನ್ನು ಬೇಯಿಸೋ ಅವಶ್ಯಕತೆ ಇರೋದಿಲ್ಲ. ಈ ರೀತಿ ಮಾಡಿ ನೋಡಿ ಅಂತ ಹೇಳಿದ್ರು ನನ್ನ ಫ್ರೆಂಡು, ಹಾಗಾಗಿ ಮಾಡ್ತಾಯಿದ್ದೀನಿ. ನಾನು ಮೊದಲನೇ ಸಲ ಮಾಡ್ತಾಯಿರೋದು, ನೋಡೋಣ ಹೇಗೆ ಬರುತ್ತೆ ಅಂತಂದ್ಬಿಟ್ಟು ನೋಡೋಣ ಬನ್ನಿ. ನೋಡಿ, ಒಂದು ದಿವಸ ಎಲ್ಲ ಹೀಗೆ ಮುಚ್ಚಿಡ್ತಾ ಇದ್ದೀನಿ. ಅಂದರೆ ರಾತ್ರಿ ಮಾಡಿದ್ದು ಈಗ ಬೆಳಗ್ಗೆ ಎತ್ಕೊತಾ ಇದ್ದೀನಿ. ಒಂದು ಹನ್ನೊಂದು ಗಂಟೆ ತೆಗಿತಾ ಇದ್ದೀನಿ. ನೋಡಿ, ಈಗೆಲ್ಲ ಚೆನ್ನಾಗೆಲ್ಲ ಹಿಟ್ಟೆಲ್ಲ ಗಟ್ಟಿಯಾಗಿದೆ. ಈ ಸಮಯದಲ್ಲಿ ಬನ್ನಿ ತೊಟ್ಟು ನೋಡೋಣ ಹೇಗಿದೆ ಅಂತಂದ್ಬಿಟ್ಟು. ತುಂಬ ಗಟ್ಟಿ ಇದ್ದಿದ್ದರೆ ಒಂದು ಸ್ವಲ್ಪ ಬಾಳೆಹಣ್ಣು ಹಾಕ್ಬಿಟ್ಟು ಕಿವುಚ್ಬಿಟ್ಟು ಆಮೇಲೆ ಮಾಡ್ಕೊಂಬೋದಾಯಿತು. ಹಿಟ್ಟು ಚೆನ್ನಾಗಿ ಹದ ಇರೋದ್ರಿಂದ ಬಾಳೆಹಣ್ಣು ಏನೂ ಹಾಕ್ತಾಯಿಲ್ಲ, ಹಾಗೇ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀನಿ. ಫಸ್ಟ್ ಟೈಮು ನಾವು ಫಸ್ಟು ಒಂದು ಎರಡು ಮೂರು ಸಲ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ಅದನ್ನು ಬೇಯಿಸ್ಬಿಟ್ಟು ಹಾಕಿದ್ದೆ ಹಿಟ್ಟನ್ನೆಲ್ಲ ಚೆನ್ನಾಗಿ ಪಾಕದೆಲ್ಲ ಚೆನ್ನಾಗೆಲ್ಲ ಬೇಯಿಸಿದೆ. ಇವಾಗ ಏನೂ ಹಾಗೇ ಮಾಡಿದ್ದೀನಿ. ನಾನು ಫಸ್ಟ್ ಟೈಮ್ ಮಾಡಿರೋದ್ರಿಂದ ನನಗೂ ಗೊತ್ತಾಗ್ತಾಯಿಲ್ಲ. ಆದರೆ ಅವ್ರು ಕೊಟ್ಟಾಗೆಲ್ಲ ನೋಡಿದ್ದೆ ನಾನು, ಚೆನ್ನಾಗಿತ್ತು ಹಿಟ್ಟೆಲ್ಲನ. ಮತ್ತು kajjaya ಎಲ್ಲ ತುಂಬ ಚೆನ್ನಾಗಿ ಸಾಫ್ಟಾಗಿರ್ತಾಯಿತ್ತು. ಹಾಗಾಗಿ ಹಾಗೇ ಮಾಡಿ ತೋರಿಸ್ತಾ ಇದ್ದೀನಿ, ಈ ರೀತಿಯೂ ಮಾಡ್ಬೋದು ಅಂತ ಅಂದ್ಬಿಟ್ಟು. ನೋಡಿ, ಹೀಗೆ ಎಲ್ಲ ಚೆನ್ನಾಗಿ ಇದು ಹಿಟ್ಟು ತೊಗೊಂಡು ಒಂದು ಕವರ್ ಮೇಲೆ ತುಟ್ಕೊಬೇಕಾಗುತ್ತೆ. ಕವರು ಅಥವಾ ಬಾಳೆ ಎಲೆ, ಬಾಳೆ ಎಲೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ತುಟ್ಕೊಬೇಕಾಗುತ್ತೆ. ಮೇಲ್ಭಾಗದಲ್ಲಿ ಆ ಕಡೆ ಈ ಕಡೆ ಒಂದು ಸ್ವಲ್ಪ ಎಳ್ಳನ್ನು ಹಾಕ್ಕೊತಾ ಇದ್ದೀನಿ. ನಾನು ಪಾಕ ಎತ್ತಬೇಕಾದ್ರೆ ಮೊದಲೇ ಎಳ್ಳು ಹಾಕಿದ್ದೆ. ಬೇಕು ಅಂತಂದರೆ ಮಧ್ಯದಲ್ಲಿ ಇವಾಗ ಒಂದು ಸ್ವಲ್ಪ ಎಳ್ಳನ್ನು ಹಾಕ್ಕೊಳ್ಳಿ. ಒಬ್ಬೊಬ್ಬರು ಇಷ್ಟಪಡ್ತಾರಲ್ವ, ಹಾಗಾಗಿ ಎಳ್ಳನ್ನು ಹಾಕ್ಬಿಟ್ಟು ಮೇಲ್ಭಾಗದಲ್ಲಿ ಎಳ್ಳು ಹಾಕ್ಬಿಟ್ಟು ಈಗ kajjayನ ತುಟ್ಕೊಬೇಕಾಗುತ್ತೆ. ಒಂದು ಎರಡರಿಂದ ಮೂರು kajjayನ ತೊಟ್ಟಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಮಾಡ್ಬೋದು ಅಂತಂದ್ಬಿಟ್ಟು. ತುಂಬ ಈಸಿಯಾಗಿ ಮಾಡ್ಕೊಬೋದು. kajjayದ ಪಾಕ ತೆಗಿಯೋದಕ್ಕಾಗೋದೇ ಇಲ್ಲ ಅಂತಂದ್ಬಿಟ್ಟು ಎಷ್ಟೋ ಜನ ಮಾಡೋದೇ ಇಲ್ಲ. ತುಂಬ ಸಿಂಪಲಾಗಿ ಮಾಡ್ಕೊಬೋದು. ಕರ್ಜಿಕಾಯಿಗಿಂತ ಈಸಿಯಾಗಿ kajjayನ ಮಾಡ್ಕೊಬೋದು. ಕರ್ಜಿಕಾಯಿ ಮುರಿಬೇಕು, ಅದನ್ನೆಲ್ಲ ಮಾಡಬೇಕು ಅಂದರೆ ತುಂಬಾ ಕಷ್ಟ ಇರುತ್ತೆ. ಅರಿಯಬೇಕಾದ್ರೆ ಎಲ್ಲನ ಇದು ಆ ಥರ ಇರೋದಿಲ್ಲ ನೋಡಿ. ತುಂಬ ಸಿಂಪಲ್ಲಾಗಿ ಕರ್ಜಿಕಾಯಿನ ಮಾಡ್ಕೊಬೋದು. ಬರೋದೇ ಇಲ್ಲ ಅಂತಂದ್ಬಿಟ್ಟು ಎಷ್ಟೋ ಜನ ಮಾಡೋದಕ್ಕೆ ಇಷ್ಟನೇ ಪಡೋದಿಲ್ಲ. ನೋಡಿ, ಒಂದು ನಾಲ್ಕರಿಂದ ಐದು ನಾನು ಆಲೇ ತೋರಿಸಿದ್ದೀನಿ ತೊಟ್ಬಿಟ್ಟು ನೀಟಾಗಿ ಬರ್ತಾಯಿದೆ. ಮಧ್ಯದಲ್ಲಿ ಹೋಲ್ಬೇಕು ಅಂದರೆ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಹಾಗೇ ಮಾಡ್ಕೊಬೋದು. ನಾನು ಎರಡು ಥರ ತೋರಿಸಿದ್ದೀನಿ, ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಳ್ಳಿ.
ನೋಡಿ, ಎಲ್ಲ ಒಂದು ಸ್ವಲ್ಪ ಹೋಲ್ ಮಾಡ್ಕೊಬೇಕಾಗುತ್ತೆ, ತುಂಬ ಹೋಲ್ ಮಾಡ್ಕೊಬೇಡಿ. ಎಣ್ಣೆಗೆ ಹಾಕಾದ್ಮೇಲೆ ತುಂಬ ಜಾಸ್ತಿ ಹೋಲ್ ಆಗ್ಬಿಡುತ್ತೆ. ಹಾಗಾಗಿ ಒಂದೇ ಒಂದು ಬೆಳ್ಳು ಸುಮಾರಾಗಿ ಹಿಡಿಬೇಕು, ಆ ಥರ ಮಾತ್ರ ಮಾಡ್ಕೊಳ್ಳಿ, ಜಾಸ್ತಿ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಎಷ್ಟು ತೆಳುವು ಬೇಕೋ, ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪನಾಗಿ ತೆಳುವಾಗಿ ಹಾಕ್ಕೊಳ್ಳಿ. ಕ್ರಿಸ್ಪಿಯಾಗಿರುತ್ತೆ ಮೇಲ್ಗಡೆ, ಒಳಗಡೆ ಹಿಟ್ಟು ತುಂಬ ಸ್ಮೂತಾಗಿರುತ್ತೆ. ಆ ಥರ ಕರ್ಕೊಳ್ಳಿ. ಆದಷ್ಟು ತುಂಬ ಕರಿಯೋದಕ್ಕೆ ಹೋಗಬೇಡಿ. kajjaya ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಆದರೂ ಆರೋದಿಲ್ಲ. ಆ ಬಿಸಿ ಒಳಗಡೆನೆ ಎಷ್ಟೋ ಚೆನ್ನಾಗಿ ಎಲ್ಲ ಹಿಟ್ಟೆಲ್ಲ ಬೆಂದ್ಬಿಡುತ್ತೆ. ಹಾಗಾಗಿ ಒಂದು ಸ್ವಲ್ಪ ಸ್ಮೂತಾಗಿದೆ ಅನ್ನೋ ಟೈಮಲ್ಲೇ ಎತ್ಬಿಡಿ. ತುಂಬ ಜಾಸ್ತಿ ಎಣ್ಣೆಲೇ ನೀವು ತುಂಬ ಗರಿ ಗರಿಯಾಗಿ ಕರೆದ್ಬಿಟ್ರೆ ಆಮೇಲೆ ತಿನ್ನಬೇಕಾದ್ರೆಲ್ಲನ ತುಂಬಾ ಕಟ ಕಟ ಅಂತ ಸೌಂಡ್ ಬರ್ತಾ ಇರುತ್ತೆ, ಆ ಥರ ಇರುತ್ತೆ. ಆ ಥರ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ಮಧ್ಯಮ ಉರಿಗಿಂತ ಕಡಿಮೆ ಇರಬೇಕು. ಯಾವಾಗಲೂ ನಾವು ಬೇಯಿಸ್ಬೇಕಾದ್ರೆ ಉರಿ ಆದಷ್ಟು ಕಡಿಮೆ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಒಳಗಡೆ ಹಿಟ್ಟೆಲ್ಲ ಚೆನ್ನಾಗಿ ಬೇಯುತ್ತೆ. ಹಿಟ್ಟು ಬೇಯೋದ್ರಿಂದ ಮೂರರಿಂದ ನಾಲ್ಕು kajjaya ತಿಂದ್ರೂ ಏನೂ ಆಗೋದಿಲ್ಲ. ನೋಡಿ ಫ್ರೆಂಡ್ಸ್, ನಿಮಗೆ ನೋಡಿದ್ರೆ ಗೊತ್ತಾಗ್ತಾ ಇದೆ ಯಾವ ಥರ kajjaya ಬರ್ತಾಯಿದೆ ಅಂತಂದ್ಬಿಟ್ಟು. ತುಂಬ ಚೆನ್ನಾಗಿ ಬರ್ತಾಯಿದೆ. ಮೊದಲನೇದೂ ಸಹ ಏನೂ ಕಟ್ಟಾಗಲಿಲ್ಲ, ಬ್ರೇಕ್ ಏನಾಗಲಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಒಂದು ನಾನೊಂದು ಸ್ವಲ್ಪ ದಪ್ಪ ದಪ್ಪನಾಗಿ ಹಾಕಿದ್ದೀನಿ. ನನ್ನ ಮಕ್ಕಳು ಒಂದು ಸ್ವಲ್ಪ ಸಣ್ಣ ಇರಬೇಕು ಅಂತಂದರು. ನಾನು ಒಂದು ಸ್ವಲ್ಪ ಹಿಟ್ಟೆಲ್ಲ ಚೆನ್ನಾಗಿ ಬೇಯಿಸಿದ್ದೀನಿ, ಆದ್ರೂ ಒಂದು ಸ್ವಲ್ಪ ದಪ್ಪನಾಗಿ ಹಾಕಿದ್ದೀನಿ. ನಮ್ಗೆ ಯಾವ ರೀತಿ ಬೇಕೋ ದಪ್ಪನಾಗಿ ಬೇಕು ಅಂದರೆ ದಪ್ಪನಾಗಿ, ಸಣ್ಣದಾಗಿ ಬೇಕಂದರೆ ಸಣ್ಣದಾಗಿ ತೊಟ್ಬಿಟ್ಟು ಹಾಕ್ಕೊಳ್ಳಿ. ನೋಡಿ, ಎಲ್ಲ ಚೆನ್ನಾಗಿ ಎರಡು ಕಡೆಯೂ ಬೇಯಿಸ್ಕೊಬೇಕಾಗುತ್ತೆ. ಇದನ್ನೆಲ್ಲ ಜಾಸ್ತಿ ಬೋಂಡ ಥರ ಎಲ್ಲ ಹಾಕೋಕೆ ಹಾಕೋದಕ್ಕಾಗೋದಿಲ್ಲ, ಯಾಕೆಂದರೆ ಒಂದು ಮೂರು ನಾಲ್ಕು ಅಷ್ಟೇ ಹಾಕೋದಕ್ಕಾಗೋದು. ಅದ್ರ ಮೇಲ್ಗಡೆ ಎಲ್ಲ ಜಾಸ್ತಿ ಹಾಕೋಕ್ಕೋದ್ರೆ, ಐದು ಆರು ಎಲ್ಲ ಹಾಕೋಕ್ಕೋದ್ರೆ ಅಷ್ಟು ಎಲ್ಲ ಕಿತ್ತೋದಂಗೆ ಆಗುತ್ತೆ, ಎಲ್ಲ ಒಂದಕ್ಕೊಂದು ಅಂಟ್ಕೊಂಡ್ಬಿಡುತ್ತೆ, kajjaya ಥರ ಬರೋದಿಲ್ಲ. ಮತ್ತು ಬಾಣಲಿ ಅಗಲ ಇರೋ ಬಾಣಲೀಲಿ ನಾವು ಯಾವಾಗಲೂ kajjaya ಮಾಡ್ಕೊಬೇಕಾಗುತ್ತೆ. ಅಗಲ ಇರೋ ಬಾಣಲೀಲಿ ಎಣ್ಣೆ ಕಡಿಮೆ ಹಾಕಿದ್ರೂ ಒಂದು ಮೂರರಿಂದ ನಾಲ್ಕು kajjayನ ಹಾಕ್ಕೊಬೋದು. ಇಲ್ಲಾಂತಂದರೆ ಒಂದು ಸ್ವಲ್ಪ ಗುಂಡುಗಿರೋ ಬಾಣಲಿಯಲ್ಲಿ ಹಾಕ್ಕೊಂಡ್ರೆ ಒಂದು ಮೂರು ಎರಡು kajjaya ಮಾತ್ರ ಹಾಕ್ಕೊಬೇಕಾಗುತ್ತೆ. ಅದಕ್ಕೆ ಹೇಳಿದ್ದು ಆದಷ್ಟು ಅಗಲ ಇರೋ ಬಾಣಲಿ ತಗೊಂಡು kajjayನ ಮಾಡ್ಕೊಳ್ಳಿ. ಒಂದು ಎರಡರಿಂದ ಮೂರು ಅವರು ನಾವು ಮಾಡ್ಕೊಬೇಕಾಗುತ್ತೆ kajjayನ. ತುಂಬ ಈಸಿಯಾಗಿ ಮಾಡ್ಕೊಬೋದು. ಈ ಕರಿಬೇಕಾದ್ರೆ ಜಾಸ್ತಿ ಹಾಕೋದಕ್ಕಾಗೋದಿಲ್ವಲ್ಲ ಎಣ್ಣೆಗೆ, ಹಾಗಾಗಿ ಒಂದು ಸ್ವಲ್ಪ ಒಂದು ಅರ್ಧ ಗಂಟೆ ಲೇಟ್ ಆಗುತ್ತೆ ಅಷ್ಟೇ. ನಾನು ತುಂಬ ಈಸಿಯಾಗಿ ಸಿಂಪಲಾಗಿ ಹಳ್ಳಿಗಳ ಸ್ಟೈಲಲ್ಲಿ ಯಾವ ರೀತಿ ನಮ್ಮ ಅಜ್ಜಿಯರೆಲ್ಲನ kajjaya ಮಾಡ್ತಿದ್ರು ಅದೇ ರೀತಿ ಮಾಡಿ ತೋರಿಸಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನಾನು ಇವತ್ತು ಹಿಟ್ಟನ್ನು ಬೇಯಿಸಿಲ್ಲ. ಹಿಟ್ಟು ಹಾಕಾದ್ಮೇಲೆ, ಅಕ್ಕಿ ಹಿಟ್ಟು ಹಾಕಾದ್ಮೇಲೆ ನಾನು ಬೇಯಿಸಿಲ್ಲ kajjaya ಹಿಟ್ಟು ಹಿಟ್ಟು ಹಾಕಾದ್ಮೇಲೆ. ನೀವು ಅದೇ ರೀತಿ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಅಕಸ್ಮಾತ್ ಏನಾದರೂ ತೆಳುವಾಯಿತು ಅಂತಂದರೆ ಒಂದು ಸ್ವಲ್ಪ ಚಿರೋಟಿ ರವೆ ಇರುತ್ತಲ್ವ, ಅದನ್ನು ಹಾಕ್ಕೊಂಡು ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಗಟ್ಟಿ ಆಯಿತು ಅಂತಂದರೆ ಬಾಳೆಹಣ್ಣು ಇರುತ್ತಲ್ವ, ಪಚ್ಚ ಬಾಳೆಹಣ್ಣು ಇರುತ್ತಲ್ವ, ಪಾ ಆ ಪಚ್ಚ ಬಾಳೆಹಣ್ಣು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋದ್ರಿಂದ, ಹಿಟ್ಟಿಗೆಲ್ಲ ಮಿಕ್ಸ್ ಮಾಡೋದ್ರಿಂದ kajjaya ಸ್ಮೂತಾಗೂ ಬರುತ್ತೆ ಮತ್ತು ಹಿಟ್ಟು ತೊಟ್ಟೋದಕ್ಕೂ ಈಸಿ ಆಗುತ್ತೆ. ಆ ರೀತಿ ಮಾಡ್ಕೊಳ್ಳಿ. ನಾನು ಗಟ್ಟಿಯಾದರೆ ಹೇಗೆ ಮಾಡೋದು ಮತ್ತು ತೆಳುವಾದರೆ ಹೇಗೆ ಮಾಡೋದು ಹಿಟ್ಟು ಅಂತ ಅಂದ್ಬಿಟ್ಟು ಎರಡನ್ನೂ ಹೇಳ್ಕೊಟ್ಟಿದ್ದೀನಿ. ಈ ರೀತಿ ಫಾಲೋ ಮಾಡಿ, ತುಂಬ ಚೆನ್ನಾಗಿ ಈಸಿಯಾಗಿ ಬರುತ್ತೆ. ನೋಡಿದ್ರಲ್ಲ ಎಷ್ಟು ತುಂಬ ರುಚಿಕರವಾದ kajjayana ಈಸಿಯಾಗಿ ಮಾಡ್ಬೋದು ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ನಿಮ್ಗೆ ಗೊತ್ತಿರೋರಿಗೆ, ನಿಮ್ಮ ಹಿತೈಷಿಗಳಿಗೆ, ನಿಮ್ಮ ಫ್ರೆಂಡ್ಗಳಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ kala tv kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನಗೆ ಹೆಲ್ಪ್ ಆಗುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಾಮೆಂಟ್ ಮೂಲಕ ವ್ಯಕ್ತಪಡಿಸಿ ಹೇಗೆ ಬಂದಿತ್ತು kajjaya ಅಂತ ಅಂದ್ಬಿಟ್ಟು. ನಿಮ್ಮ ಬಿಡುವಿಲ್ಲದ ಸಮಯದಲ್ಲಿ ಬಿಡುವು ಮಾಡಿಕೊಂಡು ಈ ಚಾನಲ್ನ ಓಪನ್ ಮಾಡಿ ಕೊನೆವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ ನಾನು ತುಂಬ ಹೃದಯದ ಧನ್ಯವಾದನ ಅರ್ಪಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಂಡು ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಾವು ನೀವು ಮತ್ತೊಮ್ಮೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು. ನಿಮ್ಮ ಸಪೋರ್ಟು ಫ್ರೆಂಡ್ಸ್ ನನಗೆ ಹೀಗೆ ಇರಲಿ. ನೀವು ಸಪೋರ್ಟ್ ಮಾಡೋದ್ರಿಂದಲೇ ನಾನು ಇಷ್ಟೆಲ್ಲ ಮಾಡೋದಕ್ಕಾಗೋದು. Thank you friends, ಮತ್ತೊಮ್ಮೆ ಸಿಗೋಣ. Thank you.